ಈ ಸಮಾಜವನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು ಎಲ್ಲರೂ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ನಾನು ಎಲ್ಲರಿಗೂ ಹೇಳ್ತೇನೆ ಹೆಣ್ಣು ಮಕ್ಕಳಿಗೆ ಒಂದು ವ್ಯಾನಿಟಿ ಬ್ಯಾಗ್ ಇರ್ತದೆ ಅವರತ್ರ ಹತ್ರ ವ್ಯಾನಿಟಿ ಬ್ಯಾಗರಲ್ಲಿ ಎಂಥದ್ದು ಅಂತ ಕೇಳಿದರೆ ಸ್ನೋ ಪೌಡರ್ ಒಂದು ಭಾಷಣಿಗೆ ಇರಲಿ ನನಗೆ ಬೇಜಾರೇ ಇಲ್ಲ ಬಿಳಿ ಕಾಣಬೇಕು ಅಂತ ನಿಮಗೆ ಕಾಣೋದು ಆಯಿತು ಅದರ ಒಟ್ಟಿಗೆ ಒಂದು ಚೂರಿ ಇಟ್ಟುಕೊಳ್ಳಿ ಒಂದು ಆರು ಇಂಚಿನ ಚೂರಿ ಇಟ್ಟುಕೊಳ್ಳೋದಕ್ಕೆ ಲೈಸೆನ್ಸ್ ಬೇಡ ಖಂಡಿತ ಇಟ್ಕೊಳ್ಳಿ ಸ್ವಲ್ಪ ಹೊತ್ತಾಯಿತು ಅಂತ ಆದರೆ ಆರು ಆರು ಗಂಟೆ ಆಯಿತು ಅಂತ ಆದರೆ ಕತ್ತಲಾಗುವಾಗ ಆಕ್ರಮಣ ಮಾಡೋದು ಗ್ಯಾರಂಟಿ ಎರಡು ಪ್ರಶ್ನೆ ಒಂದು ಸಲ ಆಕ್ರಮಣ ಮಾಡೋದು ಬುಡಚಿ ಬುಡಚಿ ಅಂತ ಹೀಗೆ ಕೈ ಮಾಡಿದರೆ ನೀವು ಹೋದ್ರೆ ಅಂತ ಲೆಕ್ಕ ನಿಮ್ಮನ್ನು ಆಕ್ರಮಣ ಮಾಡೋದೇ ಅದರ ಬದಲಿದೆ ಇದನ್ನು ಬಲಂಬೆ ಅಂತ ಒಂದು ಚೂರಿ ತೋರಿಸಿ ಸಾಕು ಅವ ಪುಕ್ಕ ಎದುರ್ನವ ನೀವು ಹೇಡಿಗಳಾದ್ದರಿಂದ ನಿಮ್ಮನ್ನು ಓಡಿಸೋದು ಹಿಂದೂ ಸಮಾಜ ಇವತ್ತಿನವರೆಗಾಗೆ ಇತ್ತು ಹಿಂದೂ ಮುಸ್ಲಿಂ ಗಲಾಟೆ ಅಂತ ಹೇಳಿದ್ರು ಹಿಂದೂ ಮುಸ್ಲಿಂ ಗಲಾಟೆ ಅಂದರೆ ಏನು ಹಿಂದೂಗಳು ಮುಸಲ್ಮಾನರು ಹೊಡೆಯೋದು ಹಿಂದೂ ಓಡುದು ಅಷ್ಟೈತದ್ದು ಈಗ ಒಂದಷ್ಟು ಕಡೆಗಳಲ್ಲಿ ಹಿಂದೂ ಈಗ ತಿರುಗಿದ್ದಾನೆ ತಿರುಗಿ ಹತ್ತು ಮರೆ ನಾನು ಗಿಡಪ್ಪನೇ ತಾಯಿಗಿಂತ ಅಷ್ಟೇ ಕೇಳಿದ್ದು ಇನ್ನು ಹೊಡೀಲಿಕ್ಕೆ ಶುರು ಮಾಡಲಿಲ್ಲ ಹಿಂದೂ ಸಮಾಜ ಹೊಡೀಲಿಕ್ಕೆ ಶುರು ಮಾಡಲಿಲ್ಲ ಅದು ಆದರೆ ಏನಾಗ್ತದೆ ಅಂತ ಮತ್ತೆ ಬೇರೆ ಕಥೆ ನಾನು ಹೇಳಿದೆ ನಾವು ಎದ್ದು ನಿಲ್ಲಬೇಕು ಅಂತ ಮನೆಯಲ್ಲಿ ತಲ್ವರುಂಟ ತಲುವರುಂಟ ಒಂದೊಂದು ತಲವರಿ ಇಟ್ಕೊಂಡೆ ನಾನು ಒಂದು ಕಡೆಯಲ್ಲಿ ಹೋಗಿದ್ದೆ ಅಲ್ಲಿ ಗಲಾಟೆ ಆಯಿತು ಆ ಮನೆಯಲ್ಲಿ ತಲವರಿ ಇತ್ತು ಗಲಾಟೆ ಆಗಿ ಬ್ಯಾರೆಗಳೆಲ್ಲ ಬಂದರೂ ಗಲಾಟೆ ಮಾಡ್ತಾರೆ ಹೋಗ ಇವ ಹೆಂಡತಿ ಎತ್ತ ಕೊಡೆ ಕೊಡೆ ಕೊಡು ಬಾರದು ಕೊಡೆ ಕೊಡೆ ಅಂತ ಅವಳಿಗೆ ಅವಳು ಮದುವಾಗಿ ಬಂದದ್ದು ಅಷ್ಟೇ ಅವಳು ಅವಳಿಗೆ ಕೊಡೆ ಅಂದರೆ ಈ ಅಂಬ್ರ ಅಲ್ಲ ಕೊಡೆ ಅದಂತದ್ದು ಆಮೇಲೆ ಇವರೆಲ್ಲ ಹುಡುಕಿ ಅವ ಬಂದು ಗಲಾಟೆ ಮಾಡಿ ಇದೆಲ್ಲ ಮಾಡಿ ಹೋಗಿದರೆ ಕೊನೆಯ ಇವಳಿಗೆ ಇವನಿಗೆ ತಲ್ವಾರ್ ಸಿಕ್ಕಿತ್ತು ತಲವಾರು ಸಿಕ್ಕಿ ಎದುರು ಬರುವಾಗ ಅಷ್ಟೊಳಗೆ ಪೊಲೀಸ್ ಬಂದಾಗಿದೆ ಮಕನೇ ನೀನೇ ಗಲಾಟೆ ಮಾಡಿ ತಗೊಂಡು ನಮ್ಮ ಹತ್ರ ಬೇಕು ಅಂತ ಇವತ್ತಿನ ಕಾಲದ ಕರೆ ಅದು ಹೇಗೆ ಮೂರು ಮಕ್ಕಳು ಬೇಕಾ ನಾವು ಗಟ್ಟಿಯಾಗಿ ನಿಲ್ಲಬೇಕು ಶಕ್ತಿವಂತರು ನಾವು ಆಗಬೇಕು ಒಟ್ಟು ಶಕ್ತಿವಂತರು ಆಗಬೇಕು ನಾವು ಸಮಾಜವೂ ಒಟ್ಟಿಗಿರಬೇಕು ಏನೂ ಇಲ್ಲದೆ ನಮ್ಮ ಹತ್ರ ಹಾಂ ನಾವು ನೂರು ಜನ ಇದ್ದೇವೆ ಅಂದರೆ ಅವರು ಕತ್ತರಿಸೋದಿ ಮೊನ್ನೆ ಮಾಡಿದ ಹಾಗೆ ಮೊನ್ನೆ ನೂರು ಇದ್ದಿರ್ಬೋದು ಅಲ್ಲಿ ಒಂದು ನೂರು ಜನ ಇದ್ದಿರ್ಬೋದು ಹೋದರೆ ಗೊಂಡು ಹಾಕಿದ್ರು ಹೋಯ್ತು ಮುಗಿಯಿತು ಕತೆ ಯಾರು ಒಬ್ಬ ತುವಾರ ಏನಾರು ಅವನಿಗೆ ತೋರಿಸಿದ್ದಿದ್ರೆ ಅವಾಗ ಕತೆ ಬೇರಾಗ್ತಾಯಿತ್ತು ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ತಲುವಾರು ಇರಲಿ ಒಂದು ಹೆಂಗ ಎಲ್ಲರೂ ಒಂದು ಚೂರಿ ಇಟ್ಕೊಳ್ಳಿ ನಾನೇನು ತಮಾಷೆ ಹೇಳ್ತೇನೆ ಅಂತ ಯೋಚನೆ ಮಾಡಬೇಡಿ ಇವತ್ತಿನ ಇವತ್ತಿನ ಕಾಲಘಟ್ಟದಲ್ಲಿ ಯೋಚನೆ ಮಾಡಬೇಕಾದಂಥ ಸಂಗತಿ ಅದಕ್ಕೋಸ್ಕರ ನೀವೆಲ್ಲರೂ ಉಳಿಬೇಕು ನೀವು ನಮ್ಮನ್ನು ಬೆಳೆಸಬೇಕು ತಾ ಎಂದರು ಹಿಂದೂ ಸಮಾಜದಲ್ಲಿರುವಂಥ ಎಲ್ಲ ಗಂಡಸು ಈ ರೀತಿ ಯೋಚನೆ ಮಾಡಿ ಸಮಾಜದಲ್ಲಿ ಒಂದು ಬದಲಾವಣೆ ತರೋಣ ಜಗತ್ತಿನ ಹಿತಕ್ಕೋಸ್ಕರ ಎಲ್ಲರಿಗೂ ಶುಭವಾಗಲಿ ಒಂದೇ